ನಮಸ್ಕಾರ ವಿದ್ಯಾರ್ಥಿಗಳೇ, Laxmi Naik ಆತ್ಮೀಯವಾದ ಸ್ವಾಗತ.
Tutorials ಗೆ ತಮ್ಮೆಲ್ಲರಿಗೂ
ಈ ಒಂದು ತರಗತಿಯಲ್ಲಿ ಅಂದರೆ 2025ನೇ
ನಾವು ಏನು ಮಾಡೋಣಪ್ಪ ಅಂದರೆ ನಿನ್ನೆ ನಡೆದಂತಹ
TET ಎಕ್ಸಾಮ್ದ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ
ಆರ್ಟ್ಸ್ ಸಮಾಜ ವಿಜ್ಞಾನ ವಿಷಯವನ್ನು
ನಾವು ಇವತ್ತು ಏನು ಮಾಡೋಣಪ್ಪ ಅಂದ್ರೆ
ಡಿಸ್ಕಸ್ ಮಾಡೋಣ. ಹಂಗಾರೆ
ಸಮಾಜ ವಿಜ್ಞಾನ ವಿಭಾಗದಲ್ಲಿ 91
1ನೇ ಪ್ರಶ್ನೆಯಿಂದ 150
ಪ್ರಶ್ನೆಯವರೆಗೂ ನಾವು
ಏನು ಮಾಡಬೇಕಪ್ಪ ಅಂದರೆ ಇವತ್ತು ಸ್ವಲ್ಪ
ನೋಡ್ಕೊಂಡು ಬರೋಣ.
91ನೇ ಪ್ರಶ್ನೆ ಏನೈತಿ
ನೋಡ್ರಿ, ಭಾರತದೊಂದಿಗೆ ಹಂಚಿಕೊಳ್ಳದಿರುವ ದೇಶ ನೋಡ್ರಿ,
ಭೂಗಡಿಯನ್ನು ಹಂಚಿಕೊಳ್ಳದಿರುವ ದೇಶ
ಅಂತ ಕೇಳ್ಯಾರ್ರಿ. ಹಂಗಾರೆ ಯಾವ್ದಾಗಿರ್ಬೇಕು ಮಾಲ್ಡೀವ್ಸ್ ಆಗಿರ್ಬೇಕು.
ನಮ್ಮ ಉತ್ತರ ಅಂದ್ರೆ
ಯಾಕಂದ್ರ ಮತ್ತು ಮ್ಯಾನ್ಮಾರ್ ದೇಶಗಳು ಭೂಗಡಿಯನ್ನ ಮಾಡೈತಪ್ಪ ಅಂದ್ರೆ ಜಲಗಡಿಯನ್ನ ಹಂಚಿಕೊಂಡೈತಿ.
ಬಾಂಗ್ಲಾದೇಶ್, ಭೂತಾನ್ ಹಂಚಿಕೊಂಡವು. ಇದು ಏನು ಅದಕ್ಕ
ಇದು ಭೂಗಡಿಯನ್ನು
ಹಂಚಿಕೊಳ್ಳದಿರುವ ದೇಶ.
ನೆಕ್ಸ್ಟ್, ಒಲಿಂಪಿಕ್ ಕೊಡುಗೆಯಾಗಿದೆ.
ಆಟ ಈ ನಾಗರಿಕತೆಯ
ಯಾವ
ನಾಗರಿಕತೆಯಪ್ಪ ಅಂದ್ರ
ಗ್ರೀಕ್ ನಾಗರಿಕತೆ. ಯಾಕಂದ್ರ
ಕ್ರಿಸ್ತಪೂರ್ವ
776ರಲ್ಲಿ ಏನಾಯ್ತು ಈ ಒಂದು ಒಲಿಂಪಿಕ್ ಹಂಗಾರ ಇದು ಯಾವ ಒಂದು ದೇಶದಲ್ಲಿ
776ರಂದ್ರ ಆಟ ಪ್ರಾರಂಭ ಆಯಿತು. ಆರಂಭವಾಯ್ತಪ್ಪ ಅಂದ್ರೆ ಗ್ರೀಕ್
ಈ ಒಂದು ನಾಗರಿಕತೆಯ ಕೊಡುಗೆ
ಆಗಿದೆ. ನೆಕ್ಸ್ಟ್
93ನೇ ಪ್ರಶ್ನೆಗೆ ಬಂದ್ರ
ಅಲಹಾಬಾದ್ ಶಾಸನ
ಈ ಭಾಷೆಯಲ್ಲಿದೆ.
ಯಾವ ಭಾಷೆಯಲ್ಲಿದೆಪ್ಪ
ಅಂದ್ರ ಸಂಸ್ಕೃತ ಭಾಷೆಯಲ್ಲಿದೆ.
ನಮ್ಮ ಉತ್ತರ ಏನಾಗಿರ್ಬೇಕು
ಅಂದ್ರ ಸಂಸ್ಕೃತ.
ಸಮುದ್ರಗುಪ್ತನ
ಕಾಲದಲ್ಲಿ ಹರಿಸೇನ ರಚಿಸಿದಂತಹ ಒಂದು
ಈ ಶಾಸನ.
ಆದ್ರೆ ಇದು ಏನ್ ಮಾಡ್ತೈತಪ್ಪ ಅಂದ್ರೆ ಚಂದ್ರಗುಪ್ತನ ಮಾಡ್ತದ.
ಸಾಧನೆ ಬಗ್ಗೆ ವರ್ಣನೆ
ಹಂಗ ನೆಕ್ಸ್ಟ್ ಹೋದ್ರ
94ನೇದು
ಖಗೋಳಶಾಸ್ತ್ರದ
ಕುರಿತಾದ
ಪುಸ್ತಕ
ಪಂಚಸಿದ್ಧಾಂತಿಕವನ್ನು ಪಂಚಸಿದ್ಧಾಂತಿಕ ಬರೆದವರು ಯಾರಪ್ಪ
ಬರೆದವರು. ಅಂದ್ರ ವರಾಹಮಿಹಿರ.
ಈತ
ಗುಪ್ತ ಯುಗದ ಒಂದು
ಪ್ರಖ್ಯಾತ
ಖಗೋಳಶಾಸ್ತ್ರಜ್ಞನಾಗಿದ್ದ.
ಈತ ಬರೆದಂತಹ ವರಾಹ
ಇವನು ಬರೆದಂತಹ
ಪಂಚಸಿದ್ಧಾಂತಿಕವನ್ನ 95ನೇ ಪ್ರಶ್ನೆ ಬಂದ್ರ
ಈತ ಬರೆದ. ನೆಕ್ಸ್ಟ್ ಮೂಡಬಿದಿರೆಯ ಸಾವಿರ ಸಂಬಂಧಿಸಿರುವುದು ಯಾವುದಕ್ಕಪ್ಪ ಅಂದ್ರ
ಕಂಬಗಳ ಬಸದಿ ವಿಜಯನಗರ ಸಾಮ್ರಾಜ್ಯಕ್ಕ.
ಹಂಗಾರ ಇದಕ್ಕೆ ಇನ್ನೊಂದು ತ್ರಿಭುವನ ತಿಲಕ ಚೂಡಾಮಣಿ ಅಂತ ಹೇಳಿ ಸಾಮ್ರಾಜ್ಯದ ಮೂಡುಬಿದಿರೆ ಸಾವಿರ ಕಂಬಗಳ ಬಸದಿ
ಹೆಸರು ಐತ್ರಿ, ಏನಂದ್ರ ಈ ವಿಜಯನಗರ ಈ ಒಂದು ಸಾಮ್ರಾಜ್ಯಕ್ಕೆ
ಸಂಬಂಧಪಟ್ಟಿದೆ. ಅದೇ
ರೀತಿಯಾಗಿ 96ನೇ
ಪ್ರಶ್ನೆಗೆ ಬಂದ್ರೆ ಕರ್ನಾಟಕದಲ್ಲಿ ಶಾಸನ ಯಾವುದಪ್ಪ ಅಂದ್ರ ತಾಳಗುಂದ
ದೊರೆತ ಮೊದಲ ಸಂಸ್ಕೃತ ಶಾಸನ.
ನೋಡ್ರಿ, ಈ ಸತಿ
TET ಪೂರ್ತಿ
ಈಸಿ ಆಗೈತಿ. ಹಂಗಾರ
ಎಲ್ಲರೂ ಇದು ಒಂದು ಎಕ್ಸಾಮ್
ಪಾಸ್ ಮಾಡಕ ಅರ್ಹರಾಗಿರ್ಬಹುದು ಅನಿಸಿಕೆ.
ಅಂತ ಹೇಳಿ ನನ್ನ ಒಂದು
ಇಲ್ಲಿ ನೋಡ್ರಿ, ಕರ್ನಾಟಕದಲ್ಲಿ
ದೊರೆತ ಮೊದಲ ಸಂಸ್ಕೃತ
ಶಾಸನ ಯಾವುದಪ್ಪ ಅಂದ್ರ
ತಾಳಗುಂದ ಶಾಸನ.
ಇದು ಕದಂಬರ ಕಾಕುತ್ಸವರ್ಮನ ಕಾಲದ
ಸ್ತಂಭ ಶಾಸನ ಅಂತ ಹೇಳಿ
ಹೇಳ್ಬೋದು. ನೆಕ್ಸ್ಟ್
96 ಆದ ನಂತರ ಇವಾಗ
ಏನಪ್ಪಾ ಅಂದ್ರ 97ನೇದು ನೋಡ್ರಿ, ಬರೆದ ಗ್ರಂಥ ಯಾವ್ದಪ್ಪ ಅಂದ್ರ
ತೆನಾಲಿ ರಾಮಕೃಷ್ಣ ಉಬಟರಾಧ್ಯ
ಚರಿತಂ ಅಂತ ಹೇಳಿ.
ನೆಕ್ಸ್ಟ್
ಡೆವಿಡ್ ಪ್ರತಿಮೆಯನ್ನು ನಿರ್ಮಿಸಿದವರು?
98ನೇ ಪ್ರಶ್ನೆ,
ಡೆವಿಡ್ ಪ್ರತಿಮೆಯನ್ನು ನಿರ್ಮಿಸಿದವರು
ನಿರ್ಮಿಸಿದವರು ಯಾರಪ್ಪ ಅಂದ್ರ
ಡೊನಾಟೆಲ್ಲೋ ಅನ್ನೋ ಉತ್ತರ ಆಗಿರಬೇಕು.
ತಕ್ಕಂಥದ್ದು ನಿಮ್ಮ
ನೆಕ್ಸ್ಟ್
99ನೇದು
99ನೇದು, ಸಂವಿಧಾನದ ಮೂಲಭೂತ ಕರ್ತವ್ಯಗಳನ್ನು
ಭಾರತ ಅಳವಡಿಸಲಾದ
ವರ್ಷ ಯಾವುದಪ್ಪ ಅಂದ್ರ
ಒಂದನೇ ಆಪ್ಷನ್
1976.
6 19
76 42ನೇ
ತಿದ್ದುಪಡಿ ಮೂಲಕ
ಭಾಗ 4ರಲ್ಲಿ ಏನು ಮಾಡಿದ್ರಪ್ಪ ಮೂಲಭೂತ ಕರ್ತವ್ಯಗಳನ್ನ
ಅಂದ್ರ ಈ ಒಂದು ಅಳವಡಿಸಲಾಗಿದೆ.
ಯಾವ ವಿಧಿ ಹೇಳ್ತೈತಪ್ಪ ಅಂದ್ರೆ 50 ಅಂತಕ್ಕಂಥ ವಿಧಿ ಈ ಒಂದು ಮೂಲಭೂತ ಕರ್ತವ್ಯಗಳನ್ನ ನೀಡ್ತದೆ.
51A ಕರ್ತವ್ಯಗಳ ಬಗ್ಗೆ ನಮಗ ಮಾಹಿತಿ
ಅದೇ ರೀತಿ 100ನೇ ಪ್ರಶ್ನೆಗೆ ಬಂದ್ರೆ, ಸಂವಿಧಾನ ರಚನಾ ಸಭೆಯಲ್ಲಿದ್ದ ಮಹಿಳೆಯರ ಸದಸ್ಯರ ಸಂಖ್ಯೆ ಎಷ್ಟಪ್ಪ ಅಂದ್ರೆ 15.
ರೀತಿಯಾಗಿ ರಚನೆ ಸಂಖ್ಯೆ, ಮಹಿಳಾ ಸದಸ್ಯರ. ನೆಕ್ಸ್ಟ್
101ನೇ ಪ್ರಶ್ನೆಗೆ ಬಂದ್ರೆ ಆಯೋಗದ ಕೇಂದ್ರ ಕಚೇರಿ ಎಲ್ಲೈತಪ್ಪ ಅಂದ್ರೆ ಅದೇ ರೀತಿಯಾಗಿ 102ನೇದು,
ಭಾರತ ಚುನಾವಣಾ ನವದೆಹಲಿ. ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ
ಅವಕಾಶ ಕಲ್ಪಿಸಿರುವ ಸಂವಿಧಾನದ ವಿಧಿ ಯಾವ್ದಪ್ಪ ಅಂದ್ರ
ಕಲ್ಪಿಸಿರುವ ನಮ್ಮ 52ನೇ ವಿಧಿ
ನೋಡ್ರಿ, ರಾಷ್ಟ್ರಾಧ್ಯಕ್ಷರ ರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನು ಕಲ್ಪಿಸ ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂತಹ ವಿಧಿ ಯಾವುದು?
ಹುದ್ದೆಗೆ ಅಂದ್ರ ರಾಷ್ಟ್ರತಕ್ಕಂತ ಒಂದು 52ನೇ ಇದು.
Repeated question. Next ಪ್ರಶ್ನೆಗೆ ಬಂದ್ಬಿಟ್ರ
103ನೇ 103 ಭಾರತೀಯ
ವಾಯುಪಡೆಯ ದಿನವನ್ನು ಯಾವಾಗ?
ಆಚರಿಸ್ತಾರಪ್ಪ ಅಂದ್ರ
ಅಕ್ಟೋಬರ್ 8ರಂದು. ಅದೇ ರೀತಿ ಪರ್ವತ ಶ್ರೇಣಿ ದಕ್ಷಿಣ ಅಮೆರಿಕ, ಇದು ಕೂಡ
ರೀತಿಯಾಗಿ ಆಂಡೀಸ್ ರಿಪೀಟೆಡ್ ಕ್ವಶನ್
ಆಂಡೀಸ್ ಪರ್ವತಗಳ ದಕ್ಷಿಣ ಅಮೆರಿಕಾದಲ್ಲೈತಿ.
ಎಲ್ಲೈತಪ್ಪ ಅಂದ್ರ
ಏಷ್ಯಾದ
ಚಿಕ್ಕ ದೇಶ
ಆಮೇಲೆ ಇದನ್ನು
106ನೇ
106 ಇದು ಯಾವ್ದಪ್ಪ ಅಂದ್ರೆ ರಿಯೋ ಡಿ ಜೆನೈರೋ ಅನ್ನೋದು ಇದು ಕಾಫಿ ವಿಶ್ವದ ಕಾಫಿ ಪಾತ್ರೆ, ಇದು ವಿಶ್ವದ ಬಂದರು.
ವಿಶ್ವದ ಕಾಫಿ ಬಂದರು ಈ ಬ್ರೆಜಿಲ್ ಪಾತ್ರೆ ಕಾಫಿ
ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
107ನೇ
ಪ್ರಶ್ನೆಗೆ ಬಂದ್ರ ಅಂಟಾರ್ಟಿಕ್ ವೃತ್ತದ ಅಂದ್ರೆ 66 ಡಿಗ್ರಿ
ಮತ್ತೊಂದು ಹೆಸರು ಯಾವ್ದಪ್ಪ ಪಾಯಿಂಟ್
30 ದಕ್ಷಿಣ ಅಕ್ಷಾಂಶ ಅಂತ ಹೇಳಿ
ನಿಮ್ಮ ಉತ್ತರ ಆಗಿರ್ಬೇಕು.
ಅದೇ ರೀತಿಯಾಗಿ ವಾಯುಮಂಡಲ ಪದರು ಯಾವ್ದಪ್ಪ ಅಂದ್ರೆ ಪರಿವರ್ತನಾ ಮಂಡಲ.
ಮಂಡಲದ ಅತ್ಯಂತ ಕೆಳ ಈ
ಈ ವಾಯುಮಂಡಲವನ್ನು 5
ಮಂಡಲಗಳನ್ನಾಗಿ
ವಿಂಗಡಣೆ ಮಾಡ್ತೀವಿ.
ಮೊದಲನೇದಾಗಿ
ಪರಿವರ್ತನಾ ಮಂಡಲ, ಎರಡನೇದು, ಮೂರನೇದು ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ, ಐದನೇದು ಬರ್ತೈತ್ರಿ.
ಸಮೋಷ್ಣ ಮಂಡಲ, ನಾಲ್ಕನೇದು ಉಷ್ಣ ಬಾಹ್ಯ ಮಂಡಲ ಅಂತ ಹೇಳಿ.
ಆದ್ರೆ ಇಲ್ಲಿ ವಾಯುಮಂಡಲದ ಅತ್ಯಂತ
ಕೆಳಪದರು ಯಾವ್ದಪ್ಪ ಅಂದ್ರೆ
ಪರಿವರ್ತನಾ ಮಂಡಲ ನಿಮ್ಮ.
ಉತ್ತರ ಆಗಿರ್ಬೇಕು.
ಅದೇ ರೀತಿಯಾಗಿ ನೋಡ್ರಿ,
109ನೇ
ಪ್ರಶ್ನೆಗೆ ಬಂದ್ರ 109ನೇ ಚಿಕ್ಕಮಗಳೂರು ನಡುವೆ
ಮಂಗಳೂರು ಮತ್ತು ಸಂಪರ್ಕ ಕಲ್ಪಿಸುವ ಘಟಕ
ಯಾವ್ದಪ್ಪ ಅಂದ್ರೆ ಚಾರ್ಮುಡಿ.
ಸಂಪರ್ಕ ಕಲ್ಪಿಸುವ ಪರ್ವತ ಘಾಟಿ, ಸಾರಿ, ಯಾವುದಪ್ಪ ಅಂದ್ರೆ ಚಾರ್ಮುಡಿ ಘಾಟಿ.
ಪರ್ವತ ಘಾಟಿ ಕರ್ನಾಟಕದಲ್ಲಿ
ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಬೆಳಗಾವಿ ಜಿಲ್ಲೆ.
ಹೊಂದಿರುವ ಜಿಲ್ಲೆ. ಹೊಂದಿರುವುದು
ಅದೇ ರೀತಿಯಾಗಿ
ಕರ್ನಾಟಕದ
ಕೆಳಗಿನವುಗಳಲ್ಲಿ ಕಾರ್ಮಿಕರೆಂದರೆ ವಾಹನಗಳನ್ನು ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟೆ.
ಅಸಂಘಟಿತ ಕಾರ್ಮಿಕ ರಿಪೇರಿ ಮಾಡುವವರು. ಅದೇ ರೀತಿ
ರೀತಿಯಾಗಿ ಅರ್ಥಶಾಸ್ತ್ರ ಸಂಪತ್ತನ್ನು ಮಾಡ್ತಕ್ಕಂಥ ಒಂದು ಶಾಸ್ತ್ರ ಅಂತ ಹೇಳಿ ಆಡಮ್ ಸ್ಮಿತ್ ಇವರು ಅರ್ಥಶಾಸ್ತ್ರದ ಅದೇ ರೀತಿಯಾಗಿ ಭಾರತ ರಿಸರ್ವ್ ಬ್ಯಾಂಕ್ ವರ್ಷ ಯಾವುದಪ್ಪ ಅಂದ್ರೆ 1900
ಕುರಿತಾದ ಅಧ್ಯಯನ ಮಾಡ್ತಿದ್ದವರು ಯಾರಪ್ಪ ಅಂದ್ರ ಪಿತಾಮಹ. ರಾಷ್ಟ್ರೀಕರಿಸಲಾದ 49.
ನಿಮ್ಮ ಉತ್ತರ ಆಗಿರಬೇಕು. ನೆಕ್ಸ್ಟ್ ಪ್ರಶ್ನೆಗೆ ಬಂದ್ರ
ನೋಡ್ರಿ, 115 ಅಗತ್ಯ ವಸ್ತುಗಳ
ಕಾಯ್ದೆಯು ಜಾರಿಗೆ ಬಂದ ವರ್ಷ 155.
ಯಾವಾಗಪ್ಪ ಅಂದ್ರೆ 19. ಅದೇ ರೀತಿಯಾಗಿ
116ನೇ ಪ್ರಶ್ನೆಗೆ ಬಂದ್ರ
ಸಂಗಮ್ ಸಾಹಿತ್ಯ
ಸಂಬಂಧಿಸಿದ ರಾಜವಂಶಗಳು ಚೇರರು, ಪಾಂಡ್ಯರು ಅಂತ ಹೇಳಿ ನಿಮ್ಮ ಉತ್ತರ
ಚೋಳರು ಆಗಿರಬೇಕು. ಅದೇ ರೀತಿ
117ನೇ ಪ್ರಶ್ನೆ,
ಶಂಕರಾಚಾರ್ಯ ರಚಿಸಿದ
ಪ್ರಸಿದ್ಧ ಗ್ರಂಥಗಳು ಯಾವುದಪ್ಪ ಅಂದ್ರ
ಆನಂದ ಲಹರಿ
ಮತ್ತು ವಿವೇಕ
ಚೂಡಾಮಣಿ ಅಂತಕ್ಕಂಥವು
ಶಂಕರಾಚಾರ್ಯ ರಚಿಸಿದ
ಗ್ರಂಥಗಳು. ಅದೇ ರೀತಿಯಾಗಿ
ನೋಡ್ರಿ, 118ನೇ ಪ್ರಶ್ನೆಗೆ ಬಂದ್ರ
ಕೆಳಗಿನವುಗಳಲ್ಲಿ
ಸರಿಯಾದ ಜೋಡಿಯನ್ನು ಜೋಡಿಯನ್ನಂದ್ರ ಇನ್ನು ಮೂರು ಏನಾಗ್ಯಾವಪ್ಪ ಅಂದ್ರೆ
ಇವುಗಳಲ್ಲಿ ಸರಿಯಾದ ತಪ್ಪಾಗ್ಯಾವು, ನೀವು ಸರಿಯಾದ ಜೋಡಿ
ಆಯ್ಕೆ ಮಾಡಬೇಕು. ಅದ ಯಾವ್ದಪ್ಪ
ಅಂದ್ರ ನಿಜಾಂಶಾಹಿ
ಅಹಮದ್ ನಗರ್ ಅಂತಕ್ಕಂಥದ್ದು
ನಿಮ್ಮ ಉತ್ತರ ಆಗಿರ್ಬೇಕು.
119ನೇ ಪ್ರಶ್ನೆಗೆ ಬಂದ್ರ ಪ್ರಸಿದ್ಧ ವರ್ಣಚಿತ್ರಗಳು
ಲಿಯೋನಾರ್ಡೋ ಡಾವಿಂಚಿ ಯಾವ್ದಪ್ಪ ಅಂದ್ರ
ಮೊನಾಲಿಸಾ, ಆಮೇಲೆ ಲಾಸ್ಟ್ ಸಫರ್, ಅದ ಯಾವ್ದಪ್ಪ
ನಾಲ್ಕನೇ ಆಪ್ಷನ್
ಎ ಮತ್ತು ಸಿ ನಿಮ್ಮ ಉತ್ತರ
ಆಗಿರ್ಬೇಕು. ನೋಡ್ರಿ,
ಎ ಮತ್ತು ಸಿ.
ಇನ್ ನೆಕ್ಸ್ಟ್ ನೋಡ್ರಿ,
120ನೇ ಪ್ರಶ್ನೆಗೆ ಬಂದ್ರೆ 1948ರಲ್ಲಿ ನಡೆದ ಪ್ರಮುಖ ಘಟನೆ
1948ರಲ್ಲಿ ಯಾವ್ದಪ್ಪ ಅಂದ್ರ ದತ್ತು ಮಕ್ಕಳಿಗೆ
ಹಕ್ಕಿಲ್ಲ. ಈ ಒಂದು ಕಾಯ್ದೆಯನ್ನು
ಜಾರಿಗೆ ತಂದವ್ರು ಯಾರಪ್ಪ ಅಂದ್ರ
ಡಾಲ್ ಹೌಸಿಯವರು
1800
48ರಲ್ಲಿ
ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು
ಜಾರಿಗೆ ತಂದ್ರು. ನೋಡ್ರಿ, ಬಂದ್ರ ಸ್ವರಾಜ್ಯ ಪಕ್ಷವನ್ನು ಸ್ಥಾಪಿಸಿದ ಜವಾಹರ್ಲಾಲ್ ನೆಹರು ಅವರ ತಂದೆಯಾದ ನೆಹರು ಮತ್ತು ಚಿತ್ತರಂಜನ್ ದಾಸ್ ನಿಮ್ಮ ಉತ್ತರ ನೋಡ್ರಿ, 122ನೇ ಪ್ರಶ್ನೆಗೆ ಬಂದ್ರ 352ನೇ ಭಾರತದ ರಾಷ್ಟ್ರಪತಿಯವರು ಪರಿಸ್ಥಿತಿಯನ್ನು ಘೋಷಿಸಬಹುದಾದ ಸಂದರ್ಭ 2ನೇ ವಿಧಿ ರಾಷ್ಟ್ರಪತಿಯವರಿಗೆ
121ನೇ ಪ್ರಶ್ನೆ ಯಾರಪ್ಪ ಅಂದ್ರ ಅಂತಹ ಮೋತಿಲಾಲ್ ಇರಬೇಕು. ನೆಕ್ಸ್ಟ್ ಸಂವಿಧಾನ ವಿಧಿಯಂತೆ ರಾಷ್ಟ್ರೀಯ ತುರ್ತು ಅಂದ್ರ 350 ತುರ್ತು ಪರಿಸ್ಥಿತಿ ನೀಡಾಕ
ಅವಕಾಶ ಕೊಟ್ಟೈತೆ. ಹಂಗಾರೆ ಯಾವ ತುರ್ತು ಬಾಹ್ಯ ಆಕ್ರಮಣ 352 ಬಾಹ್ಯ ಆಕ್ರಮಣದಿಂದ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ
ಪರಿಸ್ಥಿತಿ ಅಂದ್ರಪ್ಪ ಎರಡನೇ ವಿಧಿಯ ಪ್ರಕಾರ ಅವರು ಏನ್ ಮಾಡಬಹುದು, ನಡೆಸಬಹುದು ಅಂತ
ಹೇಳಿ ಆ ಒಂದು
ವಿಧಿ
ಹೇಳ್ತದ. ನೆಕ್ಸ್ಟ್ ನೋಡ್ರಿ,
23ನೇ ಪ್ರಶ್ನೆಗೆ ಬಂದ್ರೆ ಕೆಳಗಿನವುಗಳಲ್ಲಿ
ಸರಿಯಾದ ಜೋಡಿ. ನೋಡ್ರಿ, ಇಲ್ಲಿ ಏನ್ ಮಾಡ್ಯಾರ ಅವುಗಳ ಸಂಸತ್ತುಗಳ ಹೆಸರುಗಳನ್ನ ಇದರಲ್ಲಿ ಯಾವುದು ಸರಿಯಾದ ಒಂದು ಜೋಡಿ
ಅಂದ್ರ ದೇಶಗಳನ್ನ ಕೊಟ್ಟಾರು. ಹಂಗಾರ ಅಂದ್ರ ಇಸ್ರೇಲ್
ಇಸ್ರೇಲ್ ದೇಶ ಏನ್ ಮಾಡುತ್ತಂದ್ರಪ್ಪ ಸಂಸತ್ತನ್ನ ಹೊಂದಿದೆ.
ನೆಸೆಟ್ ಅಂತಕ್ಕಂತಹ
ಹಂಗಾದ್ರೆ ಇದು ಒಂದು ನೆಕ್ಸ್ಟ್ ಪ್ರಶ್ನೆಗೆ ಬಂದ್ಬಿಟ್ರ
ಸರಿಯಾದ ಉತ್ತರ. 124ನೇದು ಭದ್ರತಾ
ಸಮಿತಿಯ ಕಾಯಂ ಸದಸ್ಯರ
ಗುಂಪು.
ಭದ್ರತಾ ಸಮಿತಿಯ ಕಾಯಂ ಸದಸ್ಯರ
ಸದಸ್ಯರ ಗುಂಪು
ಇದು ಯಾವ ಹೊಂದೈತಪ್ಪ ಅಂದ್ರ
ಒಂದು ಕಾಯಂ ಸದಸ್ಯರನ್ನು ಅಮೆರಿಕ ಸಂಯುಕ್ತ ಸಂಸ್ಥಾನ,
ಚೀನಾ, ಫ್ರಾನ್ಸ್, ರಷ್ಯಾ,
ಬ್ರಿಟನ್. ಇದನ್ನ ನೆನ್ಪಿಟ್ಕೊಳಕ
ಒಂದು ಸೂತ್ರ, ಒಂದು
ಟ್ರಿಕ್ ಐತ್ರಿ ನನ್ನ ಕಡೆ ನೋಡ್ರಿ.
ಅರಬ್ಬಿ ಪ್ರಾಚಿ ಅಂತ ಹೇಳಿ. ಅ
ಅಂದ್ರ ಅಮೆರಿಕ, ರ ಅಂದ್ರ
ರಷ್ಯಾ, ಅದೇ ರೀತಿಯಾಗಿ ಬಿ ಅಂದ್ರೆ
ಬ್ರಿಟನ್, ಅದೇ ರೀತಿ
ಫ್ರಾ ಅಂದ್ರ ಫ್ರಾನ್ಸ್, ಚಿ ಅಂದ್ರೆ ಏನಪ್ಪಾ ಅಂದ್ರ ಕಾಯಂ ಸದಸ್ಯರ ಹೊಂದಿದೆ, ಭದ್ರತಾ ಮಂಡಳಿಯ ಕಾಯಂ
ಚೀನಾ. ಇದು ಒಂದು ಸದಸ್ಯತ್ವ ಹೊಂದಿದೆ
ರಾಷ್ಟ್ರಗಳು. ನೆಕ್ಸ್ಟ್ ನೋಡ್ರಿ,
2020
2021 ಸಾಕ್ಷರತಾ ಪ್ರಮಾಣ, ಸಾರಿ,
ಜನಗಣತಿಯ ಪ್ರಕಾರ 2011ರ
2011ರ ಜನಗಣತಿಯ ಪ್ರಕಾರ ಸಾಕ್ಷರತೆ ಎಷ್ಟಾಗಿತ್ತಪ್ಪ ಅಂದ್ರ
ಭಾರತದ ಶೇಕಡ
74.0.
04 ಆಗಿತ್ತು.
ಹಂಗಾರ ನೆಕ್ಸ್ಟ್ ಪ್ರಶ್ನೆಗೆ ಬಂದ್ರ 26ನೇ ಪ್ರಶ್ನೆಗೆ ಬಂದ್ರ
120 ಓಲ್ಡ್ ಫೈವ್
ಫುಲ್ ಗೈಸರ್ ಅಂತಕ್ಕಂಥದ್ದು
ಈ ದೇಶದಲ್ಲಿದೆ.
ಇದು ಬಿಸಿನೀರಿನ ಬುಗ್ಗೆ. ಇದು ಎಲ್ಲೈತಪ್ಪ ಅಮೆರಿಕ ಸಂಯುಕ್ತ ಸಂಸ್ಥಾನ ನಿಮ್ಮ ಸಮಭಾಜಕ ವೃತ್ತ, ಕರ್ನಾಟಕ
ಅಂದ್ರ ಅಮೇರಿಕಾದಲ್ಲಿ ಆಗಿರಬೇಕು. ಕರ್ಕಾಟಕ ಸಂಕ್ರಾಂತಿ ವೃತ್ತ,
ಮಕರ ಸಂಕ್ರಾಂತಿ ವೃತ್ತ. ನೋಡ್ರಿ,
ಸಮಭಾಜಕ ಕರ್ಕಾಟಕ
ಮಕರ ಇವೆಲ್ಲ ಏನಪ್ಪಾ ಅಂದ್ರೆ ಖಂಡದಲ್ಲಿ ಹಾಯ್ದು ಹೋಗ್ಯಾವು.
ಒಂದೇ ಒಂದು
ಹಂಗಾರ ಆ ಒಂದು ಆಫ್ರಿಕಾ ನಿಮ್ಮ ಉತ್ತರ ಆಗಿರ್ಬೇಕು.
ಖಂಡ ಯಾವ್ದಪ್ಪ ಅಂದ್ರ ನೋಡ್ರಿ. ನೆಕ್ಸ್ಟ್
ಒಂದು ಪ್ರಶ್ನೆಗೆ ಬಂದ್ರೆ 128ನೇ ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿಯುವ
ಪ್ರಶ್ನೆ, ನದಿಗಳು ಯಾವಪ್ಪ ಅಂದ್ರ
ಹಂಟರ್ ಮತ್ತು ಬ್ಯಾಲೆಂಡೋ ಅಂತ ಆಸ್ಟ್ರೇಲಿಯಾದ ಪೂರ್ವಕ್ಕೆ
ಅಂತಕ್ಕಂತಹ ನದಿಗಳು ಪೂರ್ವ ದಿಕ್ಕಿಗೆ ಹರಿತಕ್ಕಂತಹ
ನದಿಗಳು. ನೆಕ್ಸ್ಟ್
ಓಜೋನ್ ಅನಿಲ
ಕಂಡು ಬರುವಂತಹ ಪದರು. ಆಗಲೇ
ನಾವೇನ್ ಮಾಡಿದ್ವಿ ಇಲ್ಲಿ
ಪದರಗಳನ್ನ ನೋಡಿದ್ವಲ್ರಿ, ಯಾವ್ದಪ್ಪ ಅಂದ್ರೆ ಸಮೋಷ್ಣ ಮಂಡಲದಲ್ಲಿ ಓಟು ಈ ಒಂದು
ಮಂಡಲಗಳನ್ನ. ಅದು ಓಜೋನ್ ಅಂದ್ರೆ ಅನಿಲ ಕಂಡು ಬರ್ತೈತಿ
ಸಮೋಷ್ಣ ಮಂಡಲದಲ್ಲಿ. ಅದೇ ರೀತಿಯಾಗಿ ಯಾವ್ದಪ್ಪ ಅಂದ್ರ ಲಿಗ್ನೈಟ್ ಮತ್ತು ಕಲ್ಲಿದ್ದಲಿನ ವಿಧಗಳು.
ಕಲ್ಲಿದ್ದಲಿನ ವಿಧ ಫೀಟ್ ಅಂತಕ್ಕಂತಹ ಇದು
ನೆಕ್ಸ್ಟ್ ಕೆಳಕಂಡವುಗಳಲ್ಲಿ ತಪ್ಪಾಗಿರುವ ಜೋಡಿ.
ಈ ಅಂದ್ರ
ಬಾಕಿ ಮೂರೇನಾಗ್ಯಾವ್ರಿ ಸರಿಯಾಗ್ಯಾವು. ತಪ್ಪಾಗಿರುವ
ಜೋಡಿ ಯಾವ್ದಪ್ಪ ಅಂದ್ರ
ಬೊಕಾರೋ ಸ್ಟೀಲ್
ಪ್ಲಾಂಟ್ ಒಡಿಸ್ಸಾದೆ.
ಇಲ್ಲಿ ಏನೈತಪ್ಪ ಅಂದ್ರೆ ಇದು ಇರುವಂತ ಒಂದು ಜೋಡಿ ಆಗೈತಿ.
ಏನಾಗೈತೆ ಅಂದ್ರ ತಪ್ಪಾಗಿ
ನೆಕ್ಸ್ಟ್ ಬಂದ್ರ ಜಾರ
132ನೇ ಪ್ರಶ್ನೆ ಮತ್ತು ಹೊಂಗೆ ಬುಡಕಟ್ಟು
ಕಂಡು ಬರುವ ದ್ವೀಪಗಳು ನಿಕೋಬಾರ್.
ಯಾವ್ದಪ್ಪ ಅಂದ್ರ ಅಂಡಮಾನ್
ಇದು ಒಂದು ರಿಪೀಟೆಡ್ ಕ್ವಶನ್ ಆಗಿದೆ, repeated question ಆಗಿದೆ.
CET
ನೆಕ್ಸ್ಟ್ ಬಂದು 133
ಬಿಟ್ಟು ಇಲ್ಲಿ ಏನಪ್ಪಾ ಅಂದ್ರ
BNSS ವಿಸ್ತೃತ ನಾಗರಿಕ
ರೂಪ ಭಾರತೀಯ ಸುರಕ್ಷಾ.
ಸಂಹಿತೆ ಅಂತ ಹೇಳಿ ಹೇಳ್ತೇವೆ.
ನೆಕ್ಸ್ಟ್ ನೋಡ್ರಿ, ಮೂರ್
134ನೇ ಪ್ರಶ್ನೆಗೆ ಕೆಳಗಿನವುಗಳ ಸರಿಯಾದ ಜೋಡಿ.
ಬಂದ್ರ ಯಾವ್ದಪ್ಪ ಅಂದ್ರೆ ಹಳದಿ
ಹಳದಿ ಕ್ರಾಂತಿ ಮೌಸ ಅಲ್ಲ, ಇದು ಮೌಸದ ಬೇಕು.
ಉತ್ಪಾದನೆ ಕೆಂಪು ಕ್ರಾಂತಿ
ಎಣ್ಣೆ ಬೀಜ ಹಳದಿ ಕ್ರಾಂತಿ.
ಆಗಬೇಕು. ಅದೇ ರೀತಿಯಾಗಿ
ನೋಡ್ರಿ, ಸುವರ್ಣ ಕ್ರಾಂತಿ ಬಂದ್ಬಿಟ್ಟು ಉತ್ಪಾದನೆ, ಇದು ಸರಿಯಾದ ಜೋಡಿ,
ಹಣ್ಣು ಮತ್ತು ಹೂವುಗಳು ಇದು ಏನಪ್ಪಾ ಅಂದ್ರೆ ನಾವು
ಸರಿ ಹಾಕಬೇಕಾದ.
ಒಂದು ಉತ್ತರ.
ನೆಕ್ಸ್ಟ್ ನೋಡ್ರಿ, ನಿರ್ವಹಣೆ
ಇದು 135ನೇ
ಎಂಬುದು ಬೇರೆಯವರ ಕೆಲಸವನ್ನು ಮಾಡಿಸುವ ಒಂದು ಕಲೆಯಾಗಿದೆ ಎಂದು ಯಾರಪ್ಪ ಅಂದ್ರೆ JL Hens ಅಂತ.
ಕೆಲಸ ವ್ಯಾಖ್ಯಾನಿಸಿದವರು ಯಾವುದು ತಕ್ಕಂಥವ್ರು. ಇನ್ನು
ನೆಕ್ಸ್ಟ್ ಬಂದ್ಬಿಟ್ರೆ 136ನೇ ಈ ಕೆಳಕಂಡ ಹೇಳಿಕೆಗಳನ್ನ ಓದಿರಿ.
ಹಂಗಾರ ಈ ಕೆಳ
ಕೆಳಕಂಡ ಹೇಳಿಕೆಗಳಲ್ಲಿ ಯಾವ್ದು ಸರಿ ಐತಿ? ಒಂದು
ಸರಿ ಐತಿ ಅಥವಾ
ಎರಡು ಹೇಳಿಕೆಗಳು ಸರಿ ಇದಾವೆ ಅಥವಾ ನಾಲ್ಕು ಹೇಳಿಕೆಗಳು ಸರಿ ಅದಾವು.
ಮೂರು ಹೇಳಿಕೆಗಳು ಸರಿ ಅಥವಾ
ಕೈಗಾರಿಕಾ ಇಂಗ್ಲೆಂಡಿನಲ್ಲಿ ಪ್ರಾರಂಭವಾಯಿತು.
ಕೈಗಾರಿಕಾ ಕ್ರಾಂತಿಯು ಸರಿ ಇದೆ. ಜೇಮ್ಸ್
ಹ್ಯಾರಿಗ್ರೀವ್ಸ್
ಸ್ಪಿನ್ನಿಂಗ್ ಜೆನ್ನಿ
ಎಂಬ ಯಂತ್ರವನ್ನು ಕಂಡುಹಿಡಿದನು. ಸರಿ.
ಇದೆ. ಮ್ಯೂಲ್ ಎಂಬ
ಯಂತ್ರವನ್ನು ಸ್ಯಾಮ್ಯುಯಲ್, ಇದು ಸರಿ ಇದೆ.
ಕ್ರಾಫ್ಟನ್ ಕಂಡುಹಿಡಿದನು.
ಕಾಟನ್
ಜಿನ್ ಎಂಬ ಯಂತ್ರವನ್ನು
ಎಲಿ ವಿಟ್ನಿ ಕಂಡುಹಿಡಿದನು, ಇದು ಸರಿ ಇದೆ.
ಹಂಗಾರ ನಾಲ್ಕು ಹೇಳಿಕೆ
ಹೇಳಿಕೆಗಳು ಸರಿಯಾಗಿವೆ, ಇದು
ನಿಮ್ಮ ಉತ್ತರ ಆಗಿರ್ಬೇಕು. ನೆಕ್ಸ್ಟ್
ನೆಕ್ಸ್ಟ್ 100 ಬಂದ್ರ ಸಂಸತ್ತು
37ನೇ ಪ್ರಶ್ನೆ, ನಾರಿ ಶಕ್ತಿ ವಂದನಾ ಅಧಿನಿಯಮ
ನಿಯಮವನ್ನು ಅಂಗೀಕರಿಸಿದ ಸಂವಿಧಾನದ
ತಿದ್ದುಪಡಿ ಯಾವುದಪ್ಪ ಅಂದ್ರ
ಕಾಯ್ದೆ 106.
ರಾಶಿವೃಷ್ಟಿ
ಮೋಡಗಳಿಗೆ ಸಂಬಂಧಿಸಿದ ಸರಿಯಾದ ಇವು ಏನ್ ಮಾಡ್ತಾವಪ್ಪ ಅಂದ್ರೆ ಹೆಚ್ಚು ಮಳೆಯನ್ನು
ಹೇಳಿಕೆ. ರಾಶಿವೃಷ್ಟಿ ಹಿಮ
ಸುರಿಸ್ತವು. ಇದು ನಿಮ್ಮ ಉತ್ತರ ಆಗಿರ್ಬೇಕು.
ನೆಕ್ಸ್ಟ್ 130
9ನೇ ಪ್ರಶ್ನೆಗೆ ಬಂದ್ರ ಸರಿಯಾದ ಜೋಡಿ ನೋಡ್ರಿ, ಯಾವ್ದಪ್ಪ ಅಂದ್ರ
ಕೆಳಗಿನವುಗಳಲ್ಲಿ ಸರಿ ಭೂಮಿ ಏನ್ ಮಾಡ್ತೈತಿ?
ಭೂಮಿ, ಗೇಣಿ,
ಅದೇ ರೀತಿಯಾಗಿ
ಶ್ರಮ.
ಶ್ರಮ,
ಶ್ರಮದಿಂದ ನಮಗ ಕೂಲಿ ಸಿಗ್ತೈತಿ,
ಅದೇ ರೀತಿ ಬಂಡವಾಳ
ಬಡ್ಡಿ ಸಿಗ್ತದ,
ಸಂಘಟನೆಯಿಂದ
ಬಂಡವಾಳದಿಂದ ಏನಪ್ಪಾ ಅಂದ್ರ ಬಂಡವಾಳದಿಂದ ಬಡ್ಡಿ,
ಅದೇ ರೀತಿಯಾಗಿ ಸಂಘಟನೆ
ಲಾಭ. ಹಂಗಾರ ಈ ಒಂದು
ಎರಡನೇ ಆಪ್ಷನ್
ಸರಿಯಾಗಿದೆ. ನೆಕ್ಸ್ಟ್ ನೋಡ್ರಿ, ಇದರ ವಿಸ್ತೃತ ರೂಪ ಯಾವ್ದಪ್ಪ ಅಂದ್ರ ಪ್ರೊಟೆಕ್ಷನ್ ಅಥಾರಿಟಿ, ಇದು ನಿಮ್ಮ ಆಗಿರ್ಬೇಕು.
CCPA ಸೆಂಟ್ರಲ್ ಕನ್ಸ್ಯೂಮರ್ ಸರಿಯಾದ ಉತ್ತರ
ನೆಕ್ಸ್ಟ್
141ನೇ ಪ್ರಶ್ನೆ,
ಬಂದ್ರ ವಿದ್ಯಾರ್ಥಿಯು ಮೊಘಲ್ ಸಾಮ್ರಾಜ್ಯದ ವಿಶ್ಲೇಷಿಸುತ್ತಾನೆ.
ಅವನತಿಯನ್ನು
ಈ ನಿರ್ದಿಷ್ಟ
ವಿಶಿಷ್ಟ ಕಲಿಕಾ ಫಲ
ಸಂಬಂಧಿಸಿರುವ ಬೋಧನಾ ಅಂದ್ರ ಅನ್ವಯ
ಉದ್ದೇಶ ಯಾವುದಪ್ಪ ಒಂದು ಉದ್ದೇಶವನ್ನು ಇದು
ಬೋಧನಾ ಉದ್ದೇಶಕ್ಕೆ ಸಂಬಂಧಿಸಿದ್ದಾಗಿದೆ.
ಯಾಕಂದ್ರೆ ಇಲ್ಲಿ
ವಿಶ್ಲೇಷಿಸುತ್ತಾನೆ ಅಂತ ಬಂದೈತಲ್ರಿ, ಅದಕ್ಕಿದು 142ನೇ ಪ್ರಶ್ನೆಗೆ ಬಂದ್ರ
ಅನ್ವಯ ಆಗಿರ್ಬೇಕು.
ವಿದ್ಯಾರ್ಥಿಗಳ
ವಿವಿಧ ಕಲಿಕಾ ಶೈಲಿಗಳು ಅವಕಾಶ ನೀಡುವ ಕಲಿಕಾ ವಿಧಾನ ಯಾವುದು
ಕಲಿಯಪ್ಪ ಅಂದ್ರೆ ಇಲ್ಲಿ ಅನುಭವಗಳ
ಕಲಿಕೆ ನಮಗೆ ಸಿಗ್ತೈತಿ, ಅದಕ್ಕೆ
ಅನುಭವಾತ್ಮಕ ಕಲಿಕೆ ವಿಧಾನ
ಅಂತೇಳಿ ನಿಮ್ಮ ಉತ್ತರ ಆಗಿರ್ಬೇಕು.
ಹರ್ಬರ್ಟಿಯನ್ ಪಾಠ
ಯೋಜನೆಯಲ್ಲಿ ಒಳಗೊಂಡಿರುವ ಎಷ್ಟಪ್ಪ ಅಂದ್ರೆ 5 ಹಂತಗಳು ಬರ್ತಾವೆ.
ಒಟ್ಟು ಹಂತಗಳ ಸಂಖ್ಯೆ ಈ ಒಂದು ಹರ್ಬರ್ಟ್
ಅವರ ಪಾಠ ಯೋಜನೆ ಹಂತದಲ್ಲಿ ಸೂಕ್ಷ್ಮ ಬೋಧನೆ ಬೋಧನಾ ರಿಂದ 10 ನಿಮಿಷ.
5 ಹಂತಗಳು ಬರ್ತಾವೆ. ಅವಧಿ ಎಷ್ಟಪ್ಪ ಅಂದ್ರೆ 5
ಅಂದ್ರೆ ಇದು ಏನ್ ಮಾಡ್ತೈತಿ ಕೌಶಲಗಳ ಒಂದು ಬೆಳವಣಿಗೆಯನ್ನು ಮಾಡೋದ್ರಿಂದ 5ರಿಂದ 10 ನಿಮಿಷದಲ್ಲಿ ಒಂದೊಂದು ಕೌಶಲಗಳ ಬೆಳವಣಿಗೆಯಲ್ಲಿ ನಾವು ಮಾಡಬೇಕು.
ಅಂದ್ರೆ ಒಂದೊಂದು ಇದನ್ನ ನಾವು ಕೌಶಲ
ಅದೇ ಅಥವಾ ಸೂಕ್ಷ್ಮ ಬೋಧನೆ ಅಂತೇಳಿ
ಯಾವ್ದಪ್ಪ ಅಂದ್ರೆ ಮೈಕ್ರೋ ಟೀಚಿಂಗ್ ಕರಿತೇವೆ. ನೆಕ್ಸ್ಟ್,
ಸಮಾಜ ವಿಜ್ಞಾನ ವಿದ್ಯಾರ್ಥಿಯ ಸೌಲಭ್ಯಗಳು ಮತ್ತು ಕಲಿಕಾ ಕ್ಲಿಷ್ಟತೆಯನ್ನು ಪರೀಕ್ಷೆ ಯಾವುದಪ್ಪ ಅಂದ್ರೆ ನೈದಾನಿಕ ಪರೀಕ್ಷೆ.
ಗುರುತಿಸಲು ನಡೆಸುವ ಇಲ್ಲಿ ಏನ್ ಮಾಡ್ಬೋದಪ್ಪ ಅಂದ್ರೆ
ನಾವು ವಿದ್ಯಾರ್ಥಿಗಳು ಆ ಒಂದು ಇರ್ತಕ್ಕಂತಹ ಸಮಸ್ಯೆಗಳನ್ನ
ವಿದ್ಯಾರ್ಥಿ ಗುರುತಿಸಲು
ನಮಗೇನಾಗೈತಿ, ಇದು ಒಂದು ನೈದಾನಿಕ ಪರೀಕ್ಷೆ.
ಪರೀಕ್ಷೆ ಸಹಾಯ ಆಗಿದೆ.
ಅದೇ ರೀತಿ ನೋಡ್ರಿ, 166 ಪ್ರಶ್ನೆಗೆ ಬಂದ್ರೆ ಸಹಕಾರ ಕಲಿಕೆ
146ನೇ ಪ್ರಮುಖ ಮೂಲಾಂಶ ಯಾವ
ಅಂದ್ರೆ ಧನಾತ್ಮಕ ಪರಸ್ಪರ ಈ ಅಂಶಗಳನ್ನು ವಿವಿಧ ಶೀರ್ಷಿಕೆಗಳು ಅಡಿಯಲ್ಲಿ ವಿಶ್ಲೇಷಿಸಿ ನೀಡುವ ಬೋಧನಾ ಯಾವುದಪ್ಪ ಅಂದ್ರೆ ಕೋಷ್ಟಕ ಪಟ
ಅವಲಂಬನೆ. ಮತ್ತು ಉಪಶೀರ್ಷಿಕೆಗಳ ಸಾಮಗ್ರಿ ನಿಮ್ಮ ಉತ್ತರ ಆಗಿರಬೇಕು.
ಸೂಕ್ಷ್ಮ ಬೋಧನೆಯ ಮುಖ್ಯ ಬೋಧನಾ ಕೌಶಲ್ಯಗಳು ಇಲ್ಲಿ ಇತ್ತಲ್ರಿ
ಉದ್ದೇಶ ಏನಪ್ಪಾ ಅಂದ್ರೆ ಇಂದ ಅದ ಪ್ರಶ್ನೆ
ಇಲ್ಲಿ ಏನಾಗೈತಿ ಅದರೊಳಗಿಂದ ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶ ಏನಪ್ಪಾ ಕೌಶಲ್ಯಗಳನ್ನು ಬೆಳೆಸುವುದಾಗೈತಿ.
ಮತ್ತು ವಾಪಸ್ ಇಲ್ಲಿ ಕೇಳಾರು. ಅಂದ್ರೆ ಬೋಧನಾ ಕೌಶಲ್ಯ
ಅದೇ 9ನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಸಿದ್ಧಗೊಳಿಸುವ ಹಂತಗಳೇನದಲ್ರಿ, ಆ
ಈ ರೀತಿಯಾಗಿ 140 ಹಂತ, 5 ಸಿದ್ಧಗೊಳಿಸುವ ಹಂತ
ಕೆಳಗಿನ ಯಾವ ಕೆಳಗಿನ
ತಂತ್ರದ ಮೊದಲನೇ ಹಂತ
ಅಂದ್ರೆ
ಪಾತ್ರ
ನಿರ್ವಹಣೆ ಹಂತ, ಇದು ಸಿದ್ಧಗೊಳಿಸುವ ಈ ಒಂದು ತಂತ್ರದ
ಹಂತ ಮೊದಲನೇ ಹಂತವಾಗಿದೆ.
ಅದೇ ರೀತಿಯಾಗಿ
ಸಮಾಜ ವಿಜ್ಞಾನದ
ಕ್ಷೇತ್ರ ಪ್ರವಾಸವನ್ನು ಯಾಕೆ ಆಯೋಜಿಸ್ತಾರೆ, ಯಾವ ಒಂದು ಪ್ರವಾಸ, ಸಮಾಜ ವಿಜ್ಞಾನ ಕ್ಷೇತ್ರ ಪ್ರವಾಸ ಸಮಾಜ ವಿಜ್ಞಾನದಲ್ಲಿ ನೇರ ಅನುಭವ ಅಂದ್ರೆ ಪ್ರಾಯೋಗಿಕ ಜ್ಞಾನ ಸಿಗ್ತಕ್ಕಾಗಿ ಸಮಾಜ ವಿಜ್ಞಾನದಲ್ಲಿ ಕ್ಷೇತ್ರ
ಆಯೋಜಿಸುವುದು ಉದ್ದೇಶಕ್ಕೆ ಸಮಾಜ ವಿಜ್ಞಾನ ಆಯೋಜಿಸ್ತಾರಂದ್ರ ಮೂಲಕ ನಮಗೇನಾಗ್ತೈತಿ ಆ ಒಂದು ಉದ್ದೇಶ ಪ್ರವಾಸವನ್ನ ಆಯೋಜಿಸ್ತಾರೆ.
ವಿದ್ಯಾರ್ಥಿಗಳೇ ನೋಡ್ರಿ,
ಈ ಒಂದು
ಕ್ವಶನ್ ಪೇಪರ್ ನಾವು
ಸ್ವಲ್ಪ
ತಿಳ್ಕೊಂಡು ಬಂದೆವು.
ಇನ್ನೇನ್ ಮಾಡ್ರಿ, ಈ TET
ಈ ಏನು ಕ್ವಶನ್ ಪೇಪರ್ ಇವು ಇಲಾಖೆಯಿಂದ ತಕ್ಕಂತಹ ಕೀ ಆನ್ಸರ್ಗಳ ಒಂದು ಅದ ಆನ್ಸರ್ಗಳನ್ನ ನಾ ಏನು ಮಾಡೇನಿ ನಿಮಗಿಲ್ಲಿ ನಾನು ನಿಮಗೆ ಹೇಳಿದನು.
ನಾ ಏನ್ ಆನ್ಸರ್ ಹೇಳಿದ ಬಿಡುಗಡೆಯಾಗಿ ಉತ್ತರ
ನೀವೇನು
ಮಾಡಬೇಕಂದ್ರೆ TET
ತಯಾರು pass ಆದಂತಹ ಟೀಚರ್ಸ್ ಆಗಿ ಆಗಲು
ಮಾಡಿ TET ಹೊರಟಿರ್ತಕ್ಕಂತಹ ನೀವು
ಇನ್ನು CET ಎಕ್ಸಾಮ್ಗೆ All the best.
ಪಾಸ್ ಆಗ್ರಿ.
ಅದೇ ರೀತಿಯಾಗಿ
ನಮ್ಮ ಒಂದು ಚಾನಲ್
ಲೈಕ್ ಮಾಡಿ, ಎಲ್ರಿಗೂ
ಶೇರ್ ಮಾಡಿ,
ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ very much.
ಮಾಡಿ. Thank you